TV24 Kannada ನ್ಯೂಸ್ಗೆ ಸ್ವಾಗತ. ನನಗೆ ಟಿಕೆಟ್ ನೀಡಿದ್ರೆ ಹೈಕಮಾಂಡ್ಗೆ ತಲೆಬಾಗಿ ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜನರ ಬಳಿ ಹೋಗ್ತೀನಿ ಅಂತ Belagavi ಲೋಕಸಭಾ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದ್ದಾರೆ. Belagavi ದಕ್ಷಿಣ ಕ್ಷೇತ್ರದಲ್ಲಿ ಮೊದಲ ಕಾಂಗ್ರೆಸ್ ಸಭೆ ನಡೆಸಿ ಮಾತನಾಡಿದರು. Belagavi ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಓಡಾಡ್ತಾ ಇದ್ದೇನೆ. ಪಕ್ಷ ಸಂಘಟನೆಗಾಗಿ ಹಳ್ಳಿ ಹಳ್ಳಿಗೆ ಭೇಟಿ ಕೊಡ್ತಾ ಇದ್ದೇನೆ. ಈಗ ಒಳ್ಳೆಯ ವಾತಾವರಣವಿದೆ ಅಂತ ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಟಿಕೆಟ್ ವಿಚಾರದಲ್ಲಿ ನಮ್ಮ ಪಕ್ಷದ ನಿರ್ಧಾರ ಬರೋ ತನಕ ಏನು ಹೇಳಲ್ಲ. ಅಲ್ಲಿಯ ತನಕ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ. ಎದುರಾಳಿ ಯಾರೇ ಆದ್ರೂ ಕೂಡ ನಾವು ಮಾಡಿದ ಕೆಲಸ, ಸತೀಶ್ ಜಾರಕಿಹೊಳಿ ಮತ್ತು ಸರ್ಕಾರದ ಜನಪರ ಯೋಜನೆಗಳನ್ನ ಮುಂದಿಟ್ಟುಕೊಂಡು ಜನರ ಬಳಿ ಹೋಗಿ ಮತ ಯಾಚಿಸ್ತೀನಿ ಎಂದರು.
ಲೋಕಸಭಾದಲ್ಲಿ ಈಗ ತಾನೇ ರೌಂಡ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಬಯಸೋದಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಪ್ರತಿ ಸಾರಿನೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ಕೊಡ್ತಾ ಇದ್ದೀನಿ. ಸಂಘಟನೆ ಮಾಡುವಂತ ಒಂದು ಟ್ರೈನ ಮಾಡಿದ್ದೀನಿ. ಸಂಘಟನೆ ಇವತ್ತು ಆಗಿದೆ, ಒಳ್ಳೆ ಒಂದು ಪ್ರಚಾರ ಆಗ್ತಾ ಇದೆ, ಒಳ್ಳೆ ವಾತಾವರಣ ಇದೆ ಅಂತ ಹೇಳಿ.
ಈಗ ನಿಮ್ಮ ವಿರುದ್ಧ ಅಂದ್ರೆ ಮೊದಲ ಚುನಾವಣೆಗೆ ಮಾಜಿ ಮುಖ್ಯಮಂತ್ರಿ ಇದ್ದಾರೆ ಅವರು, ಯಾವ ರೀತಿ ಎದುರಿಸ್ತೀರಿ?
ನಾನು ಇನ್ನೂ ಕೂಡ ಯಾವುದು ಅಧಿಕೃತವಾಗಿ ಬರೋವರೆಗೂ ನಾನು ಏನು ರಿಯಾಕ್ಷನ್ ಕೊಡಲಿಕ್ಕೆ ನಾನು ಬಯಸೋದಿಲ್ಲ. ಯಾಕಂದರೆ ನನ್ನ ಮನಸ್ಸಿನ ಮಾತು ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ಆಯಿತು, ಅವ್ರದಿಂದ ಅಧಿಕೃತ ಏನಾದರೂ ನಿರ್ಧಾರ ಬರೋವರೆಗೂ ನಮ್ಮ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷಕ್ಕೋಸ್ಕರ, ಪಕ್ಷದ ಸಂಘಟನೆಗೋಸ್ಕರ
ಹೈಕಮಾಂಡ್ ನಿಮ್ ಟಿಕೆಟ್ ನೀಡಿದ್ದಾಗಿತ್ತು ಅವತ್ತು ಮುಂದಿನ ನಿರ್ಧಾರ ಏನಾಗ್ತದೆ?
ಸರ್, ಈಗ ಯಾರೇ ಇದ್ರು ರೆಡಿ ಇದ್ದೀರಿ ಅಂತೀರಿ?
ಹಿಡಿದಾದ್ರೆ ಹೈಕಮಾಂಡ್ಗೆ ತಲೆಬಾಗಿ ಜಿಲ್ಲೆಯ ನಾಯಕರ ಎಲ್ಲ ವಿಶ್ವಾಸ ತಗೊಂಡು, ರಾಜ್ಯದ ಎಲ್ಲ ನಾಯಕರ ವಿಶ್ವಾಸಕ್ಕೆ ತಗೊಂಡು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ವಿಶ್ವಾಸ ತಗೊಂಡು ಪ್ರತಿಯೊಬ್ಬರ ಮನಸ್ಸಿಗೆದ್ದು ಜನರ ಹತ್ರ ಹೋಗೋ ಕೆಲಸ ಮಾಡ್ತಾರೆ.
ಸೊ ಎದುರಾಳಿ ಯಾರೇ ಇದ್ರು ಕೂಡ ನಿಮ್ ಕೆಲಸ, ಮೇಡಮ್ ಅವ್ರು ಮಾಡಿದ ಕೆಲಸ, ಕಾಂಗ್ರೆಸ್ ಗ್ಯಾರಂಟಿಗಳು ಅದನ್ನ ಹಿಡ್ಕೊಂಡು ಹೋಗ್ತೀವಿ.
ಎದುರಾಳಿ ಯಾರೇ ಇದ್ರೂ ಕೂಡ ನಾವು ಮಾಡಿದಂಥ ಕೆಲಸ, ನಮ್ಮ ಜಿಲ್ಲೆಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರ ಆಶೀರ್ವಾದ, ಅವ್ರು ಮಾಡಿದಂಥ ಒಳ್ಳೆ ಕೆಲಸ ಪ್ರತಿಯೊಂದನ್ನು ಹಿಡ್ಕೊಂಡು ಜನರ ಹತ್ರ ತಲುಪಿ ಅವರ ಸೇವೆ ಮಾಡುವಂಥ ಕೆಲಸ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.